Hi, welcome back to Deepika's YouTube channel. ಇವತ್ತು ಡೈಲಿ ವ್ಲಾಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇವತ್ತೆಲ್ಲ ಯಾವ ಥರ ಇರುತ್ತೆ ಅನ್ನೋದೆಲ್ಲ ಈ ವಿಡಿಯೋದಲ್ಲಿ ನೀವು ನೋಡ್ತೀರಾ, ಬನ್ನಿ. ಈಗ ನೋಡಿ, ನಮ್ಮ ಅತ್ತೆ ಜೋಳ ಬೇಯಿಸಿದ್ದಾರೆ. ಈ ಮಳೆ ಬೇರೆ ಬರ್ತಿದೆ. ಈ ಮಳೆಗೂ ಆ ಜೋಳಕ್ಕೂ ಸೂಪರಾಗಿರುತ್ತೆ ಕಾಂಬಿನೇಷನ್.
ಶಶಿ ಮುದ್ದು, ಜೋಳ ಇಷ್ಟನಾ ನಿಮಗೆ?
Yes, yes, yes.
ಚೆನ್ನಾಗಿದ್ಯಾ ನಂಗೆ?
ಇಲ್ವಾ ನೀವಿಬ್ರಿಗೂ?
ತುಂಬಿರೋದಲ್ಲ, ನಾನು ಮನೆ ಮಡಗಿರಲ್ಲ.
ಏನ್ ಮಾಡ್ತವ್ರೆ?
ಎಡಿಟ್ ಎಡಿಟ್ ಅದೇ ವಾಯ್ಸ್ ಕೊಟ್ಟೆ ಇವಾಗ. ನೋಡಿ, ನಮ್ಮ ಮನೆಯವ್ರಿಗೆ ಜೋಳ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಅವ್ರಿಗೆ ಜೋಳ ತಗೊಂಡು ಕೊಡ್ತಾ ಇದ್ದೀನಿ. ಅವರು ಪಾಪ ವಿಡಿಯೋ ಎಡಿಟಿಂಗ್ ಮಾಡ್ತಿದ್ದಾರೆ. ಆಮೇಲೆ ಈ ವಿಡಿಯೋ ಯಾರು ಮಾಡ್ತಿದ್ದಾರೆ ಅಂತ ನಿಮಗೆ ಲಾಸ್ಟಲ್ಲಿ ಸರ್ಪ್ರೈಸ್ ಆಗಿ ತೋರಿಸ್ತೀನಿ. Keep watching. ನೋಡಿ ಯಾವ ಥರ ಇದ್ದಾರೆ, ಇನ್ನೂ ಫ್ರೆಶ್ ಅಪ್ ಕೂಡ ಆಗಿಲ್ಲ. ಹೆಂಗವ್ರು ನೋಡಿ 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 ಹೆಂಗವ್ರು ತಗೊಳ್ಳಿ.
ನೋಡಿ ನೋಡಿ, ಹತ್ರ ಇಟ್ಕೊ, ನೀನ್ ವಾಯ್ಸೇ ಕೇಳಿಸಲ್ಲ ಇಲ್ಲಿ.
ಬಟ್ಲಿ ಎತ್ಕೊಂಡ್ಬಿಟ್ಟಿರೋದು.
ಸುಸಮುದ್ದು ಡ್ಯಾನ್ಸ್.
ಮಾ.
ನೋಡಿ, ಇವರೇ ನಮ್ಮ ಕ್ಯಾಮ್ರಾಮ್ಯಾನ್. ತಿರ್ಗಿ ಈ ಕಡೆ ಒಂದು ಸ್ವಲ್ಪ ಯಾಕೋ ನಾಚಿಕೆ ಮಾಡ್ಕೊಂತವ್ರೆ.
ಇಲ್ಲಿ ನೋಡಿ, ಅಡುಗೆ ಮನೇಲಿ ಅಡುಗೆ ತಯಾರಿ ಆಗ್ತಿದೆ. ಆಹಾ, ಬಿಸಿ ಬಿಸಿ ಬಜ್ಜಿ. ಏನ್ ಬಜ್ಜಿ ಅಮ್ಮ? ಏನ್ ಬಜ್ಜಿ?
ಆ ಹೀರೆಕಾಯಿ ಬಜ್ಜಿ.
ಹೀರೆಕಾಯಿ ಬಜ್ಜಿ ಎಷ್ಟು ಚೆನ್ನಾಗಿರುತ್ತಲ್ಲ. ಎಷ್ಟು ಜನಕ್ಕೆ ಇಷ್ಟ ಕಮೆಂಟ್ ಮಾಡಿ ಹೀರೆಕಾಯಿ ಬಜ್ಜಿನ.
ಹೀರೆಕಾಯಿ ಬಜ್ಜಿ ಏನ ನೋಡಿ, ಊರ್ ಕಡೆಯಿಂದ ತಂದಾರ ಹೀರೆಕಾಯಿ.
ಹ್ಮ್ ಹ್ಮ್ ಹ್ಮ್
ತುಂಬಾ ಎಳೆದು ಅದಕ್ಕೆ ನೋಡ್ಬಿಟ್ಟು ಮಾಡೋ ಅಷ್ಟು ಇಂಟ್ರೆಸ್ಟ್ ಬಂತು, ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಈಗ ಏನಿದ್ರು ಊಟಕ್ಕೆ ಹಂಚ್ಕೊಂಡು ತಿನ್ಬೇಕಷ್ಟೇ.
ಬಿಸಿ ಬಿಸಿ ಬಜ್ಜಿ.
ಬಿಸಿ ಬಿಸಿ ಬಜ್ಜಿ. ಇದಕ್ಕೇನ್ ಸ್ಪೆಷಲ್ ಅಂದ್ರೆ ಇದು ಅಜ್ವಾನ್ ಹಾಕಿದೀವಿ, ಅದೇ ಸ್ಪೆಷಲ್.
ಹ್ಮ್
ತುಂಬಾ ರುಚಿಯಾಗಿರುತ್ತೆ ಇದು.
ಹಾ, ಟೇಸ್ಟ್ ಬರುತ್ತೆ ಬಜ್ಜಿಗೆ,
ಹೌದೌದು,
ಜೀರ್ಣನೂ ಆಗುತ್ತೆ.
ಜೀರ್ಣನೂ ಚೆನ್ನಾಗಾಗುತ್ತೆ, ಟೇಸ್ಟು ಇರುತ್ತೆ.
ಹ್ಮ್
ದುಡ್ಡಿ ರೀ.
ಇವ್ರಿಗೆ ರಜೆ ಇದೆ, ಅದಕ್ಕೆ ಅವರು ವಿಡಿಯೋ ಎಡಿಟಿಂಗ್ ಮಾಡ್ತಿದ್ದಾರೆ. ಈಗ ಅತ್ತೆ ಆಲ್ರೆಡಿ ನನಗೆ ಊಟ ರೆಡಿ ಮಾಡಿದ್ದಾರೆ, ಊಟ ಮಾಡಬೇಕು. ಆಮೇಲೆ ನನಗೆ ಯಾವುದೇ ಥರ ಸಪ್ಪೆ ಅನ್ನ ಏನು ಆ ಥರ ಏನೂ ಇಲ್ಲ, ಪಥ್ಯ ಗಿತ್ಯ ಏನೂ ಇಲ್ಲ ಅಂತ ಹೇಳಿದ್ದಾರೆ. ಮಾಮೂಲಿ ಊಟನೇ ಊಟ ಮಾಡಿ ಅಂತ ಹೇಳಿದ್ದಾರೆ. ಊಟ ಮಾಡಾದ್ಮೇಲೆ ನಿಮಗೆ ಸಿಗ್ತೀನಿ.
ನಮ್ಮ ಅಣ್ಣ ಊಟ ಮಾಡ್ತಿದ್ದಾರೆ. ಇದು
ಒಂದೇ ಒಂದು ಸಿಂಗಲ್ ಪೀಸ್ ಬೇರೆ ತಂದ್ಕೊಂಡೈತೆ.
ಇದಕ್ಕೆ ಗೌಡ್ರು ಅನ್ನೋದು. ಅಲ್ಲಿ ಮೊಟ್ಟೆ, ಎರಡ್ ಥರ ವೆಜ್ ಸಾಂಬಾರು, ಬಜ್ಜಿ ಎಲ್ಲ ನಮ್ಮ ದೊಡ್ಡಮ್ಮ ಕೊಟ್ಟಿದ್ರು. ಕೇಳಿ ತಂಗ್ಳು ಚಿಕನ್ ಸಾಂಬಾರು ಹಾಕ್ಸ್ಕೊಂಡು ತಿಂತಿದ್ದಾರೆ.
ಏನ್ ಖುಷಿ ಅಂದ್ರೆ ನನ್ನ ತಂಗಿ
ತಿನ್ನಲ್ಲ.
ಆ, ಇವತ್ತು ಚಿಕನ್ ಸಾರು ತಿನ್ನುವ.
ಸ್ಯಾಡಿಸ್ಟ್ ಅನ್ನ, ಸ್ಯಾಡಿಸ್ಟ್ ಅನ್ನ.
ಚಿಕನ್ದು
ಹ್ಮ್
ಗ್ರೇವಿ ಮಾಡಿದ್ದಾರೆ. ಅದನ್ನು ಹಿಂಗೆ ಕಲ್ಸ್ಕೊಬಿಟ್ಟು ಹಿಂಗೆ ಕಲ್ಸ್ಕೊಬಿಟ್ಟು ನೋಡಿ ನೋಡಿ ಹಿಂಗೆ ಕಲ್ಸ್ಕೊಬಿಟ್ಟು ಚೆನ್ನಾಗಿ ಹಿಂಗೆ ಕಲಸಿ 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 ನನ್ನ ತಂಗಿಗೆ ತೋರಿಸಿ, ನನ್ನ ತಂಗಿ ಬಾಯಿ ತಪ್ಪಿಸ್ತೈತೆ.
ಇಂಥ ಅಣ್ಣ ಯಾರಿಗಾನ ಬೇಕಾ? ತಂಗಿ ತಿನ್ನಲ್ಲ ಅಂತ ಗೊತ್ತಿದ್ದು ಮುಂದೆ ಕುರ್ಸ್ಕೊಂಡು ಅವಳಿಗೆ ವಿಡಿಯೋ ಮಾಡಕ್ ಹೇಳಿ ತಿನ್ನೋದು. ಎಲ್ಲರೂ ಹಂಗೆ ಕಲ್ಸ್ಕೊಳ್ಳೋದು. ನನ್ಗೇನು ಮಾಡ್ತಿಲ್ಲ. ನಮ್ ಗುಂಡ ನನ್ನೇ ನೋಡ್ತಾವನೆ, ಇವಳಿಗೆ ಏನಾಗೈತಿ ಅಂತ.
ಆಹಾ ಹಾ.
ಏನು ಮಾಡ್ಬೇಕು ಗೊತ್ತಾ? ಹ್ಞೂ ಕೆಲಸ ಅಡುಗೆ ಮಾಡೋದು ಕೊಟ್ಬಿಡ್ಬೇಕು ಅಮ್ಮಂಗೆ.
ಹ್ಮ್.
ಮುಂದಿನ ವಿಡಿಯೋದಲ್ಲಿ ಸಿಗೋಣ.